ನಮಸ್ಕಾರ ಫ್ರೆಂಡ್ಸ್, ನನ್ನ ಚಾನಲ್ನಲ್ಲಿ ಸ್ವಾಗತ. ಇವತ್ತು ನಾನು ವಿಟಮಿನ್ ಸೊಪ್ಪಿಂದ ಸೂಪನ್ನು ಮಾಡ್ತಾಯಿದ್ದೀನಿ. ಇದು ವಿಟಮಿನ್ ಸೊಪ್ಪು ತೊಳೆದಿಟ್ಕೊಂಡಿದ್ದೀನಿ. ಇದು ಕೊತ್ತಂಬರಿ ಸೊಪ್ಪು. ವಿಟಮಿನ್ ಸೊಪ್ಪನ್ನು ಹುರ್ಕೋಬೇಕು. ಇದು ಅರ್ಧ ಚಮಚ ಜೀರಿಗೆ ಮತ್ತು 4-5 ಮೆಣಸಿನ್ಕಾಳು, ಇದು ಕಾರ್ನ್ಫ್ಲೋರು, ಆಮೇಲೆ ನೀರು ಹಾಕಿ ಹಾಕ್ಕೋಬೇಕು. ಇದು ವಿಟಮಿನ್ ಸೊಪ್ಪಿನ ಜೊತೆ ಹುರ್ಕೋಬೇಕು. ಜೀರಿಗೆ, ಮೆಣಸಿನ್ಕಾಳು, ವಿಟಮಿನ್ ಸೊಪ್ಪು, ಇದನ್ನು ಹಸಿ ಕೊತ್ತಂಬರಿ ಸೊಪ್ಪಿನ ಜೊತೆ ರುಬ್ಕೋಬೇಕು ನೀರು ಹಾಕಿ. ಕೊತ್ತಂಬರಿ ಸೊಪ್ಪು ರುಬ್ಕೋಬೇಕು. 2 ಬೆಳ್ಳುಳ್ಳಿ ಎಸಳು ಹಾಕಿ ರುಬ್ಕೋತಾ ಇದ್ದೀನಿ. ನೀರು ರುಬ್ಬಿದ್ದು ಉಪ್ಪು ಮತ್ತು ಸಕ್ಕರೆ ಟೇಸ್ಟಿಗೆ. ಇದನ್ನು ಕುದಿಸ್ಕೋಬೇಕು. ಕಾರ್ನ್ಫ್ಲೋರು, ಬೆಣ್ಣೆ ಬೇಕಾದ್ರೆ ಹಾಕೋಬೇಕು. ವಿಟಮಿನ್ ಸೊಪ್ಪಿನ ಸೂಪು ತಯಾರಾಗಿದೆ. ಬೆಣ್ಣೆ.